ಅದು ಅತ್ಯಂತ ಹಿಂದುಳಿದ ತಾಲೂಕು. ಅಲ್ಲಿ ಹನಿ ನೀರಿಗೂ ಜನರು ಪರದಾಡಬೇಕಾದ ಪರಿಸ್ಥಿತಿ. ಅಷ್ಟೇ ಅಲ್ಲದೆ ನೀರಿದ್ದರೂ ಫ್ಲೋರೈಡ್ ಯುಕ್ತ ನೀರು, ಇದರಿಂದ ಜನರು ಹೈರಾಣಾಗಿ ಹೋಗಿದ್ದು, ಇದೀಗ ನಾನ್ನೂರ ಎಂಬತ್ತೆರಡು ಕೋಟಿ ರೂಪಾಯಿ ವೆಚ್ಚದ ಬಹುಗ್ರಾಮ ಕುಡಿಯುವ ನೀರು ಯೋಜನೆಗೆ ಚಾಲನೆ ಸಿಕ್ಕಿದ್ದು, ಆ ತಾಲೂಕು ಫ್ಲೋರೈಡ್ ನೀರಿನಿಂದ ಮುಕ್ತವಾಗಲಿದೆ. ಹಾಗಿದ್ರೆ ಯಾವುದು ಆ ತಾಲೂಕು ಅಂತೀರಾ? ಈ ಸ್ಟೋರಿ ನೋಡಿ. ನಾನ್ನೂರ ಎಂಬತ್ತೆರಡು ಕೋಟಿ ರೂಪಾಯಿ ವೆಚ್ಚದ ಬಹುಗ್ರಾಮದ ಕುಡಿಯುವ ನೀರಿನ ಯೋಜನೆಗೆ ಶಂಕುಸ್ಥಾಪನೆ ನೆರವೇರಿಸಿದ ಸಂಸದರು. ಈ ಯೋಜನೆ ಮೂಲಕ ನೂರ ತೊಂಬತ್ತಾರು ಗ್ರಾಮಗಳಿಗೆ ಸಿಗಲಿದೆ ಶುದ್ಧ ಕುಡಿಯುವ ನೀರು. davanagere ಜಿಲ್ಲೆಯ ಜಗಳೂರು ತಾಲೂಕಿನ ಮಹಾರಾಜನಹಟ್ಟಿ ಗ್ರಾಮದ ಬಳಿ ಶಂಕುಸ್ಥಾಪನೆ. davanagere ಜಿಲ್ಲೆಯ ಜಗಳೂರು ತಾಲೂಕು ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕು. ತಾಲೂಕಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಸಾಕಷ್ಟು ಪ್ರಮಾಣದಲ್ಲಿದ್ದರೂ ಫ್ಲೋರೈಡ್ ಸಮಸ್ಯೆ ಬೇರೆ. ಇದೀಗ ಫ್ಲೋರೈಡ್ ಯುಕ್ತ ನೀರಿನಿಂದ ಜಗಳೂರು ತಾಲೂಕು ಮುಕ್ತವಾಗಲಿದೆ. ಏಕೆಂದರೆ ನಾನ್ನೂರ ಎಂಬತ್ತೆರಡು ಕೋಟಿ ರೂಪಾಯಿ ವೆಚ್ಚದ ಬಹುಗ್ರಾಮದ ಕುಡಿಯುವ ನೀರಿನ ಯೋಜನೆಗೆ ಸಂಸದೆ ಡಾಕ್ಟರ್ prabhamallikarjun, ಶಾಸಕ ದೇವೇಂದ್ರಪ್ಪ ಶಂಕುಸ್ಥಾಪನೆ ನೆರವೇರಿಸಿದರು. ಈ ಯೋಜನೆ ಮೂಲಕ ಜಗಳೂರು ತಾಲೂಕಿನ ನೂರ ತೊಂಬತ್ತಾರು ಗ್ರಾಮಗಳು, davanagere ತಾಲೂಕಿನ ಇಪ್ಪತ್ತು ಗ್ರಾಮಗಳು ಹಾಗೂ harihara ತಾಲೂಕಿನ ಹನ್ನೊಂದು ಗ್ರಾಮಗಳಿಗೆ ಶುದ್ಧ ಕುಡಿಯುವ ನೀರು ಪೂರೈಕೆಯಾಗಲಿದ್ದು, ಈ ಯೋಜನೆ ಮೂಲಕ ಎರಡು ಪಾಯಿಂಟ್ ಎಪ್ಪತ್ತೈದು ಲಕ್ಷ ಜನರಿಗೆ ಶುದ್ಧ ಕುಡಿಯುವ ನೀರು ಸಿಗಲಿದ್ದು, ನೀರಿನ ಸಮಸ್ಯೆಗೆ ಬ್ರೇಕ್ ಬೀಳಲಿದೆ.
ಸುಮಾರು ನೂರ ತೊಂಬತ್ತಾರು ಹಳ್ಳಿಗಳಿಗೆ, ಜಗಳೂರಿನಲ್ಲಿ ನೂರ ಅರವತ್ತೈದು ಗ್ರಾಮಗಳು, ಹರಿಹರದಲ್ಲಿ ಹನ್ನೊಂದು ಗ್ರಾಮಗಳು ಮತ್ತು ನಮ್ಮ ದಾವಣಗೆರೆಯಲ್ಲಿ ಇಪ್ಪತ್ತು ಗ್ರಾಮಗಳಿಗೆ ನೀರು ಮುಟ್ಟಿಸ್ಬೇಕು ಅಂತ ಒಂದು ಬಹಳ ದಿನದ ಒಂದು ಸರ್ಕಾರದ ದೂರದೃಷ್ಟಿ ಯೋಜನೆ ಇದು. ಇದರಲ್ಲಿ ಬಾತಿ ಬಾತಿ ಕೆರೆಗೆ, ಬಾತಿ ಗುಡ್ಡಕ್ಕೆ ಸೀದಾ ಪೈಪ್ಲೈನ್ ಮುಖೇನ I think ಇದು ರಾಜನಹಳ್ಳಿ ಅಲ್ಲಿ ಜಾಕ್ವೆಲ್ಲಿಂದ ಲಿಫ್ಟ್ ಮಾಡಿಕೊಂಡು ಶುದ್ಧೀಕರಣ ಮಾಡಿ ಇಡೀ ಮೂರು ಕ್ಷೇತ್ರ ಹೇಳಿದ್ನಲ್ಲ, ಜಗಳೂರು, harihara ಮತ್ತು davanagere ಕ್ಷೇತ್ರಕ್ಕೆ ನೀರು ಮುಟ್ಟಿಸೋವಂಥದ್ದು.
ರಾಜನಹಳ್ಳಿ ಜಾಕೋಲಿಂದ ಅಲ್ಲಿಗೆ.
ಸುಮಾರು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಗ್ರಾಮಸ್ಥರಿಗೆ ಈ ಕುಡಿಯೋ ನೀರಿನಿಂದ ಪ್ರಯೋಜನ ಆಗುತ್ತೆ. ಆಮೇಲೆ ಜಗಳೂರು ಕಡೆ, ಆಮೇಲೆ ಸುಮಾರು ಕಡೆ ಕೂಡ ಫ್ಲೋರಸಸ್ ಕಂಟೆಂಟ್ ಜಾಸ್ತಿ ಇದೆ ಕುಡಿಯೋ ನೀರಿನಲ್ಲಿ. ಸೊ ಶುದ್ಧೀಕರಣ ಮಾಡೋದು ಫಸ್ಟ್ ಫೇಸ್ ಆಗುತ್ತೆ. ಸೊ ಡೆಫಿನೆಟ್ಲಿ ಈಗ ನನಗೆ ಅದನ್ನೇ ಕೇಳಿದರು, ಸಿಟಿನಲ್ಲೂ ನೀರಿನ ಸಮಸ್ಯೆ ಇದೆ, ಅಲ್ಲೂ ಕೂಡ ನೀವು ಒತ್ತು ಕೊಟ್ಟು ಮಾಡಿರಿ ಅಂತ ಈಗಾಗಲೇ ಕೇಳಿದ್ದಾರೆ. ಅದ್ರ ಬಗ್ಗೆ ಕೂಡ ಎಮ್ ಎಲ್ ಎ ಅವರು, ಸಚಿವರು ನಾವೆಲ್ಲ ಮಾತಾಡಿ ಅದಕ್ಕೂ ಒಂದು ಕ್ರಿಯಾ ಯೋಜನೆನ ಶೀಘ್ರವಾಗಿ ಜಾರಿಗೆ ತರ್ತೀವಿ.
harihara ತಾಲೂಕಿನ ರಾಜನಹಳ್ಳಿ ಬಳಿ ತುಂಗಭದ್ರಾ ನದಿಯಿಂದ ಪೈಪ್ಲೈನ್ ಮೂಲಕ ಹರಿದು ಬರಲಿರುವ ನೀರು ಬಾತಿಯಲ್ಲಿ ಶುದ್ಧೀಕರಣಗೊಂಡು ಜಗಳೂರು, harihara ಹಾಗೂ davanagere ತಾಲೂಕಿನ ನೂರ ತೊಂಬತ್ತಾರು ಗ್ರಾಮಗಳಿಗೆ ಶುದ್ಧ ಕುಡಿಯುವ ನೀರು ಪೂರೈಕೆಯಾಗಲಿದೆ. ಇದರಿಂದ ಜಗಳೂರು ತಾಲೂಕಿನ ಫ್ಲೋರೈಡ್ ಯುಕ್ತ ನೀರಿಗೆ ಮುಕ್ತಿ ಸಿಗಲಿದೆ.
ಇದೀಗ ನಾನ್ನೂರ ಎಂಬತ್ತೆರಡು ಕೋಟಿ ರೂಪಾಯಿ ವೆಚ್ಚದ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ಚಾಲನೆ ಸಿಕ್ಕಿದ್ದು, ಆದಷ್ಟು ಬೇಗ ಕಾಮಗಾರಿ ಮುಗಿಸಿ ನೂರ ತೊಂಬತ್ತಾರು ಹಳ್ಳಿಗಳಿಗೂ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡುವ ಗುರಿ ಹೊಂದಲಾಗಿದೆ ಎನ್ನುತ್ತಾರೆ ಶಾಸಕರು.
ಈಗ ಮಾತಾಡೋಕ್ಕೇನು ಉಳಿದಿಲ್ಲ. ಈಗ ಎಲ್ಲರೂ ಆ ಯೋಜನೆ ಕಾರ್ಯಗತ ಆಗಿದೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಬೇಕಾಗಿದ್ದು ವರುಣನ ಕೃಪೆ. ವರುಣನ ಕೃಪೆ ಇರೋದ್ರಿಂದ ಹೊಳೆಯೆಲ್ಲ ತುಂಬಿ ಹರಿತಿದ್ದಾವೆ. ಈಗ ನಾನು ಆ್ಯಕ್ಚುಲಿ ಇವತ್ತು ನಮ್ಮೂರು ಕೆರೆಗೆ ನೀರು ಬೇಕು ಬೇಕು ಅಂದು ನೀವು ಎರಡು ದಿನ ಆಯಿತು ಸ್ಟಾಪ್ ಮಾಡಿಸಿದ್ದೀನಿ. ಯಾಕಂದ್ರೆ ಆಲ್ರೆಡಿ ಕೋಡಿ ಬಿದ್ದೋಗಿದೆ. ಸೊ ನೀವು ಯಾವ ವಿಚಾರಕ್ಕೂ ಅನುಮಾನ ಪಡೋಂಥದ್ದು ಬೇಕಾಗಿಲ್ಲ. ಸಣ್ಣ ಪುಟ್ಟ ಸ್ವಲ್ಪ ಏನು ಪೈಪ್ಲೈನು ಕನೆಕ್ಷನ್ ಆಗೋದು ಬಿಟ್ಟರೆ ಇನ್ನು ಯೋಜನೆ ಹಂಡ್ರೆಡ್ ಪರ್ಸೆಂಟು ಕಾರ್ಯಗತ ಆಗ್ತದೆ. ಇನ್ನು ಈ ಭರವಸೆ ನೋಡಿದ್ರೆ ಇನ್ನೂ ದೊಡ್ಡ ದೊಡ್ಡ ಮಳೆಗಳಿದಾವೆ ಮುಂದೆಲ್ಲ. ಆ ನಿಟ್ಟಿನಲ್ಲಿ ಮಳೆ ಇನ್ನೂ ಅಕ್ಟೋಬರ್ ಕ್ರಾಸ್ ಆಗೋವರೆಗೂ ಬರೋ ನಿರೀಕ್ಷಣೆ ಇದೆ. ಅಕ್ಟೋಬರ್ ನವಂಬರ್ವರೆಗೆ ಆ ನಿಟ್ಟಿನಲ್ಲಿ ಕೆಲಸ ಆಗ್ತದೆ, ಒಳ್ಳೆ ನೀರು ಬರ್ತದೆ, ಯಾವ ತೊಂದರೆ.
ಒಟ್ಟಿನಲ್ಲಿ ಫ್ಲೋರೈಡ್ ಸಮಸ್ಯೆಗೆ ಸದ್ಯದಲ್ಲೇ ಬ್ರೇಕ್ ಬೀಳಲಿದ್ದು, ಈ ಯೋಜನೆ ಮೂಲಕ ನೂರ ತೊಂಬತ್ತಾರು ಗ್ರಾಮಗಳಿಗೆ ಶುದ್ಧ ಕುಡಿಯುವ ನೀರು ಸಿಗಲಿದ್ದು, ಗ್ರಾಮಸ್ಥರಲ್ಲಿ ಸಂತೋಷ ಮನೆ ಮಾಡುವಂತೆ ಮಾಡಿದೆ.